ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೆರಡು ಮುಗಿದು ಒಂದು ವಾರದ ಮೇಲಾಯಿತು. ನೂರ ಹನ್ನೆರಡು ದಿನಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿದ್ದ ಸ್ಪರ್ಧಿಗಳೆಲ್ಲ ಈಗ ಮನೆ ಸೇರ್ಕೊಂಡಿದ್ದು ಆಯ್ತು. ಬಿಗ್ ಬಾಸ್ ಆಟದ ಗುಂಗಿನಿಂದ ಹೊರ ಬಂದು ಅವರದ್ದೇ ಆದ ಬದುಕಲ್ಲಿ ತಮ್ಮನ್ನ ತೊಡಗಿಸಿಕೊಳ್ತಾ ಇದ್ದಾರೆ. ಗಿಲ್ಲಿ ವಿನ್ನರ್ ಆಗಿದ್ರೆ ರಕ್ಷಿತಾ ರನ್ನರ್ ಅಪ್ ಆಗಿದ್ದಾರೆ. ಕಪ್ಪು ಗೆದ್ದೇ ಗೆಲ್ತೀನಿ, ನಾನೇ ವಿನ್ನರ್ ಆಗ್ತೀನಿ ಅನ್ನೋ ಖುಷಿಯಲ್ಲಿದ್ದ ಅಶ್ವಿನಿ ಗೌಡ ಮೂರನೇ ಸ್ಥಾನಕ್ಕೆ ಹೋಗಿದ್ದಾರೆ. ಬಿಗ್ ಬಾಸ್ ಏನೋ ಮುಗೀತು, ಆದ್ರೆ ಬಿಗ್ ಬಾಸ್ ಕ್ರೇಜ್ ಇನ್ನೂ ಮುಗುದಿಲ್ಲ. ಅದರಲ್ಲೂ ಗಿಲ್ಲಿ ಮೇಲಿನ ಅಭಿಮಾನ ಸುನಾಮಿಯಾಗಿ ಮಾರ್ಪಟ್ಟಿದೆ. ಗಿಲ್ಲಿ ನೋಡೋದಕ್ಕೆ ಜನ ಮುಗಿ ಬೀಳ್ತಾ ಇದ್ದಾರೆ. ಗಿಲ್ಲಿ ಬರ್ತಾರೆ ಅನ್ನೋ ಸುದ್ದಿ ಗೊತ್ತಾದ್ರೆ ಸಾಕು, ಕೆಲಸ ಕಾರ್ಯ ಬಿಟ್ಟು ಕಾದ್ ನಿಲ್ತಾ ಇದ್ದಾರೆ. ಒಮ್ಮೆ ಗಿಲ್ಲಿ ನೋಡ್ಬೇಕು, ಗಿಲ್ಲಿ ಜೊತೆ ಫೋಟೋ ಕ್ಲಿಕ್ಕಿಸ್ಕೊಳ್ಬೇಕು ಅಂತ ಮುಗಿ ಬೀಳ್ತಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ ಏನ್ ಹೇಳ್ಬೇಕು ಅರ್ಥ ಆಗ್ತಾ ಇಲ್ಲ. ಅಭಿಮಾನ ಅನ್ನೋದು ಒಂದ್ ಹಂತಕ್ಕಿರಬೇಕು, ಅತಿಯಾದ್ರೆ ಎಲ್ರಿಗೂ ಕಷ್ಟ. ಈಗ ಗಿಲ್ಲಿ ಕೂಡ ಕದ್ದು ಮುಚ್ಚಿ ಓಡಾಡೋ ಸ್ಥಿತಿಗೆ ಬಂದಿದ್ದಾರೆ. ಜನರ ಕೈಯಿಂದ ತಪ್ಪಿಸ್ಕೊಂಡು ಹೋದ್ರೆ ಸಾಕಪ್ಪ ಅಂತ ಕದ್ದು ಮುಚ್ಚಿ ಓಡಾಡ್ತಿದ್ದಾರೆ. ಕನಕಪುರದಲ್ಲಿ ಬಿಗ್ ಬಾಸ್ ವಿನ್ನರ್ ಗಿಲ್ಲಿಯನ್ನ ಕಳ್ಳನಂತೆ ಎಳ್ಕೊಂಡು ಹೋಗಿದ್ದಾರೆ. ಇದರ ಬೆನ್ನಲ್ಲೇ ಗಿಲ್ಲಿ ಬಗ್ಗೆ ಅಪಸ್ವರ ಶುರುವಾಗಿದೆ. ಅದು ಗಿಲ್ಲಿಯ ಬೆಳವಣಿಗೆ ನೋಡಿ ಅಲ್ಲ, ಆದ್ರೆ ರಾಜಕೀಯ ನಾಯಕರು ಗಿಲ್ಲಿಯನ್ನ ಮೆರೆದಾಡಿಸ್ತಿರೋ ರೀತಿಗೆ. ಕೆಆರ್ಎಸ್ ಪಕ್ಷ ಗಿಲ್ಲಿ ವಿಷಯವಾಗಿ ಪೋಸ್ಟ್ ಒಂದನ್ನ ಹಾಕಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ. ಆತ್ಮೀಯರೇ, ಈ ಬಿಗ್ ಬಾಸ್ ಕ್ರೇಜೆ ಅಂತಹದ್ದು ಬಿಡಿ, ಎಲ್ಲೋ ಇದ್ದವರನ್ನ ಎಲ್ಲೋ ತೆಗೆದುಕೊಂಡು ಹೋಗಿ ನಿಲ್ಸುತ್ತೆ. ನಾನು ನಾನು ಅಂತಿದ್ದವರನ್ನ ಮೂಲೆ ಗುಂಪು ಕೂಡ ಮಾಡುತ್ತೆ. ಗಿಲ್ಲಿ ನಟ ಬಿಗ್ ಬಾಸ್ಗೆ ಬರೋದಿಕ್ಕೂ ಮೊದಲೇ ಹೆಸರು ಮಾಡಿದವರು, ನಾಲ್ಕೈದು ರಿಯಾಲಿಟಿ ಶೋ ಮಾಡಿದ್ರು. ಆದ್ರೆ ಈ ಮಟ್ಟಿಗಿನ ಕ್ರೇಜ್, ಈ ಮಟ್ಟಿಗಿನ ಫ್ಯಾನ್ ಸಿಕ್ಕಿರ್ಲಿಲ್ಲ. ಇದಕ್ಕೆ ಕಾರಣ ಬಿಗ್ ಬಾಸ್ ಅನ್ನೋ ಕಾರ್ಯಕ್ರಮ. ಬಿಗ್ ಬಾಸ್ ಗಿಲ್ಲಿ ಬದುಕನ್ನೇ ಬದಲಿಸಿದೆ. ಒಂದ್ ಕಡೆ ಕೋಟಿ ಲೆಕ್ಕದಲ್ಲಿ ಹಣ ಸಿಕ್ಕಿದೆ, ಒಂದಿನವೂ ಬಿಡುವಿಲ್ಲದಷ್ಟು ಕಾರ್ಯಕ್ರಮಗಳು ಸಿಗ್ತಾ ಇದೆ. ಒಂದೊಂದು ಕಾರ್ಯಕ್ರಮಕ್ಕೂ ಏನಿಲ್ಲ ಅಂದ್ರೂ ಒಂದ್ ಲಕ್ಷದ ಹತ್ತಿರ ಚಾರ್ಜ್ ಮಾಡ್ತಾರೆ. ಬಿಗ್ ಬಾಸ್ ನಿಂದ ಹೊರಬಂದ ದಿನದಿಂದಲೂ ಒಂದಲ್ಲ ಒಂದು ಕಾರ್ಯಕ್ರಮಕ್ಕೆ ಹೋಗ್ತಾನೆ ಇದ್ದಾರೆ. ಮನೆಯಲ್ಲಿ ಇದ್ದಿದ್ದು ಬರೀ ಒಂದೇ ದಿನ, ಆಮೇಲೆ ಕದ್ದು ಮುಚ್ಚಿ ಜನರಿಂದ ತಪ್ಪಿಸ್ಕೊಂಡು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇದೆಲ್ಲವೂ ಸಾಧ್ಯವಾಗಿದ್ದು ಬಿಗ್ ಬಾಸ್ನಿಂದ.
ಆದ್ರೆ ಕೆಲವರು ಮಾಡ್ತಿರೋ ಅತಿರೇಕ ನೋಡಿದ್ರೆ ನಿಜಕ್ಕೂ ಏನ್ ಹೇಳ್ಬೇಕು ಗೊತ್ತಾಗ್ತಿಲ್ಲ. ಗಿಲ್ಲಿ ಒಬ್ಬ ನಟ, ಒಳ್ಳೆ ಕಾಮಿಡಿಯನ್. ಬಿಗ್ ಬಾಸ್ ಮನೆಯಲ್ಲಿ ಇದ್ದಷ್ಟು ದಿನವೂ ಜನರನ್ನ ರಂಜಿಸಿದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ. ಹೀಗಾಗಿ ಬಿಗ್ ಬಾಸ್ ಕಪ್ ಸಹ ಗೆದ್ದಿದ್ದು. ಜನ ಪ್ರೀತಿ ಮಾಡೋದು ಓಕೆ, ಅತಿರೇಕದ ವರ್ತನೆ ತೋರಿಸೋದು ಎಷ್ಟರ ಮಟ್ಟಿಗೆ ಸರಿ? ಗಿಲ್ಲಿ ಯಾರೂ ಮಾಡದ ಅದ್ವಿತೀಯ ಸಾಧನೆಯೇನೂ ಮಾಡಿಲ್ಲ. ಭಾರತದ ಇತಿಹಾಸದಲ್ಲಿ ಯಾರಿಂದಲೂ ಬಿಗ್ ಬಾಸ್ ಕಪ್ ಗೆಲ್ಲೋದಕ್ಕೆ ಆಗದಿರೋದನ್ನ ಗಿಲ್ಲಿ ಗೆದ್ದಿಲ್ಲ. ಈ ವರ್ಷ ಗಿಲ್ಲಿ ಗೆದ್ರೆ ಮುಂದಿನ ವರ್ಷ ಇನ್ನೊಬ್ಬ ಗೆಲ್ತಾರೆ ಅಷ್ಟೆ. ಆದ್ರೆ ಕೆಲವರು ಮಾಡ್ತಿರೋದನ್ನ ನೋಡಿದ್ರೆ ಭೂಮಿ ಮೇಲೆ ಇಳಿದು ಬಂದ ಭಗವಂತ ಅನ್ನೋ ರೀತಿ ಆಡ್ತಿದ್ದಾರೆ. ಕಪ್ಪು ಗೆದ್ದಿದ್ದು ಗಿಲ್ಲಿ, ದುಡ್ಡು ತೆಗೆದುಕೊಂಡಿದ್ದು ಗಿಲ್ಲಿ, ಅವರ ಬದುಕು ಸೆಟ್ಲ್ ಆಯ್ತು. ನಮ್ಮ ಹುಡುಗ ಹಳ್ಳಿ ಹುಡುಗ ಅನ್ನೋ ಕಾರಣಕ್ಕೆ ಜನ ಸಂಭ್ರಮಿಸಿದ್ರು ಅನ್ನೋದು ಒಳ್ಳೇದೆ. ಆದ್ರೆ ಎಲ್ಲದಕ್ಕೂ ಒಂದು ಲಿಮಿಟ್ ಅನ್ನೋದಿರುತ್ತೆ. ಮೊನ್ನೆ ಮೊನ್ನೆ ಕನಕಪುರದಲ್ಲಿ ಕನಕ ಉತ್ಸವ ಹಮ್ಮಿಕೊಂಡಿದ್ರು. ಈ ವೇಳೆ ಡಿ ಕೆ she ಸೇರಿದಂತೆ ದೊಡ್ಡ ದೊಡ್ಡ ನಾಯಕರೇ ಭಾಗಿಯಾಗಿದ್ರು. ಈ ಕಾರ್ಯಕ್ರಮಕ್ಕೆ ಗಿಲ್ಲಿ ಜೊತೆ ಹಲವು ಬಿಗ್ ಬಾಸ್ ಸ್ಪರ್ಧಿಗಳು ಆಗಮಿಸಿದ್ರು. ಗಿಲ್ಲಿ ಬರ್ತಾರೆ ಅನ್ನೋ ಸುದ್ದಿ ಗೊತ್ತಾಗ್ತಾ ಇದ್ದಂತೆ ಸಾವಿರಾರು ಮಂದಿ ಸೇರ್ಕೊಂಡಿದ್ರು. ಗಿಲ್ಲಿ ಮಾತನಾಡೋದಿಕ್ಕೆ ಬರ್ತಾ ಇದ್ದಂತೆ ಒಬ್ಬ ಅಭಿಮಾನಿ ವೇದಿಕೆಯನ್ನೇ ಹತ್ತಿ ಓಡ್ ಬಂದಿದ್ದಾನೆ. ಪೊಲೀಸರು ಹಿಡಿಯೋದಕ್ಕೆ ಎಷ್ಟೇ ನೋಡಿದ್ರೂ ಬಿಡದೆ ವೇದಿಕೆ ಮೇಲೆ ಹಂಗಾಮ ಎಬ್ಸಿದಾನೆ. ಇದನ್ನೆಲ್ಲ ನೋಡಿದ್ರೆ ಏನ್ ಹೇಳಬೇಕು ಗೊತ್ತಾಗ್ತಿಲ್ಲ. ವೇದಿಕೆ ಹತ್ತೋ ಭರದಲ್ಲೋ ಯಾರದ್ದೋ ಸಿಟ್ಟಲ್ಲೋ ಹೊಡೆತಾ ಬಿದ್ದು ಅಪಾಯ ಆದ್ರೆ ಯಾರ್ ಹೊಣೆ? ತಮಗೂ ಒಂದು ಬದುಕಿದೆ, ತಮ್ಮನ್ನ ನಂಬ್ಕೊಂಡಿರೋ ಹೆಂಡತಿ ಮಕ್ಕಳಿದ್ದಾರೆ ಅನ್ನೋ ಯೋಚನೆಯೇ ಬರಲ್ವಾ? ಹೀರೋ ಆದವರು ಅವರ ಲೆವೆಲ್ನಲ್ಲೇ ಇರ್ತಾರೆ. ನಮ್ಮ ನಿಮ್ಮಂತ ಸಾಮಾನ್ಯ ಜನ ನಮ್ಮ ಬದುಕಿನ ಬಗ್ಗೆ ಯೋಚನೆ ಮಾಡಬೇಕು. ಅಭಿಮಾನ ಇದ್ರೆ ಅವರ ಬೆಳವಣಿಗೆ ನೋಡಿ ಖುಷಿ ಪಡಿ, ಹುಚ್ಚು ಸಾಹಸ ಬೇಡ. ಕೊನೆ ಕೊನೆಗೆ ಹೇಗಾಯ್ತು ಅಂದ್ರೆ ಗಿಲ್ಲಿಯನ್ನ ಕರ್ಕೊಂಡು ಹೋಗೋದಿಕ್ಕೆ ಆಗದೆ ಕಳ್ಳನಂತೆ ಕಳ್ಳ ಹಾದಿಯಲ್ಲಿ ಪೊಲೀಸರು ಕರ್ಕೊಂಡು ಹೋಗಿದ್ದಾರೆ. ಆತ್ಮೀಯರೇ, ಈ ಎಲ್ಲಾ ಬೆಳವಣಿಗೆ ಮಧ್ಯೆ ಕೆಆರ್ಎಸ್ ಪಕ್ಷ ಗಿಲ್ಲಿ ವಿಷಯದಲ್ಲಿ ಪೋಸ್ಟ್ ಮಾಡಿದೆ. ಗಿಲ್ಲಿ ಬಿಗ್ ಬಾಸ್ ಗೆದ್ದಿದ್ದೇ ಗೆದ್ದಿದ್ದು, ನಮ್ಮ ರಾಜಕೀಯ ನಾಯಕರು ವರ್ಲ್ಡ್ ಕಪ್ ಗೆದ್ದ ವೀರನಂತೆ ಕೊಂಡಾಡ್ತಿದ್ದಾರೆ. ಸಿದ್ದರಾಮಯ್ಯ ಭೇಟಿಗೂ ಗಿಲ್ಲಿಗೆ ಅವಕಾಶ ಸಿಕ್ಕಿತ್ತು. ಕುಮಾರಸ್ವಾಮಿ ಕೂಡ ಫೋನ್ ಮಾಡಿ ವಿಶ್ ಮಾಡಿದ್ರು. ಡಿಕೆಶಿಯು ವಿಶಸ್ ತಿಳಿಸಿದ್ರು. ಆಮೇಲೆ ಗೃಹ ಸಚಿವ ಪರಮೇಶ್ವರ್ ಕೂಡ ಗಿಲ್ಲಿಗೆ ಟೈಮ್ ಕೊಟ್ಟು ತಮ್ಮ ಬಳಿ ಕರೆಸ್ಕೊಂಡಿದ್ರು. ಇದೇ ವಿಷಯವಾಗಿ ಕೆಆರ್ಎಸ್ ಪಕ್ಷ ಟ್ವೀಟ್ ಒಂದನ್ನ ಮಾಡಿದೆ. ಗಿಲ್ಲಿ ಬಗ್ಗೆ ನಮಗೆ ಯಾವುದೇ ಬೇಜಾರಿಲ್ಲ, ಯುವಕ ಬೆಳೆಯಲಿ. ಆದ್ರೆ ನಮ್ಮ ರಾಜ್ಯದಲ್ಲಿ ರೈತರು, ಕಾರ್ಮಿಕರು, ಆಟೋ ಚಾಲಕರು ಹೀಗೆ ಹತ್ತಾರು ಜನ ನ್ಯಾಯ ಸಿಗದೆ ಒದ್ದಾಡ್ತಾ ಇದ್ದಾರೆ. ಅವರಿಗೆ ಬಿಡುವು ಮಾಡಿಕೊಂಡು ಅವರ ಕಷ್ಟ ಕೇಳಲಾಗದ ಗೃಹ ಸಚಿವರು ಬಿಗ್ ಬಾಸ್ ಮನೆಯಲ್ಲಿ ಗೆದ್ದು ಬಂದ ಗಿಲ್ಲಿಗೆ ಸಮಯ ಕೊಡ್ತಾರೆ ಅಂದ್ರೆ ನಮ್ಮ ರಾಜಕೀಯ ವ್ಯವಸ್ಥೆ ಎಲ್ಲಿಗೆ ಬಂದಿದೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ.
ನಿಜಕ್ಕೂ ಈ ಬಗ್ಗೆ ಜನ ಯೋಚನೆ ಮಾಡಬೇಕು. ಈ ಬಿಗ್ ಬಾಸ್ ಕ್ರೇಜ್ ಅನ್ನೋದು ಇನ್ನೊಂದು ತಿಂಗಳು ಅಷ್ಟೇ. ಕಳೆದ ಬಾರಿ ಹನುಮಂತಗೂ ಇದೇ ಕ್ರೇಜ್ ಇತ್ತು, ಆಮೇಲೆ ಎಲ್ಲವೂ ತಣ್ಣಗಾಯಿತು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.